ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಎಲ್ಲ ತರಹದ ಸಿರಿ ಸಂಪತ್ತು ಸೌಭಾಗ್ಯ ಐಶ್ವರ್ಯಗಳನ್ನು ಪಡೆಯಲು ನಮಗೆ ಶ್ರೀ ಲಕ್ಷ್ಮೀದೇವಿಯ ಅನುಗ್ರಹ ಬೇಕೇ ಬೇಕು. ಶ್ರೀ ಲಕ್ಷ್ಮೀದೇವಿಯ ಮೂರು ರೂಪಗಳಾದ ಶ್ರೀ ಭೂದುರ್ಗ ರೂಪಗಳು ಕ್ರಮವಾಗಿ ಸತ್ವಗುಣ, ರಜೋಗುಣ ಹಾಗೂ ತಮೋಗುಣಗಳಿಗೆ ಅಭಿಮಾನಿಯಾಗಿದ್ದಾರೆ. ಪ್ರಳಯ ಕಾಲದಲ್ಲಿ ಶ್ರೀ ಲಕ್ಷ್ಮೀದೇವಿಯು ಪರಮಾತ್ಮನಿಗಾಗಿ ತಾನೇ ಅಂಬುದಿಯಾಗಿ ಹಾಗೂ ಆಲದೆಲೆಯಾಗಿ ಕಾಣಿಸಿಕೊಳ್ಳುತ್ತಾಳೆ. ಆ ಆಲದೆಲೆಯ ಮೇಲೆ ಪರಮಾತ್ಮನು ಪ್ರಳಯ ಕಾಲದಲ್ಲಿ ಮಲಗುತ್ತಾನೆ. ಪರಮಾತ್ಮನು ಧರಿಸಿದ ಆಭರಣಗಳೆಲ್ಲವೂ ಶ್ರೀ ಲಕ್ಷ್ಮೀದೇವಿಯೇ ಆಗಿದ್ದಾಳೆ. ಇದೆಲ್ಲವನ್ನು ನೋಡಿದಾಗ ಅವಳ ದೊಡ್ಡ ಸಾಹಸವೆಂದರೆ ತಪ್ಪಾಗಲಾರದು. ಇಂಥ ಮಹಾಮಹಿಮಳಾದ ಶ್ರೀ ಲಕ್ಷ್ಮೀದೇವಿಯ ಅನುಗ್ರಹ ಪಡೆಯಬೇಕೆಂದರೆ ನಾವು ಪ್ರತಿನಿತ್ಯ ತಪ್ಪದೆ ಶ್ರೀ ವಾದಿರಾಜ ಸ್ವಾಮಿಗಳವರು ರಚಿಸಿದ ಶ್ರೀ ಲಕ್ಷ್ಮೀ ಹೃದಯವನ್ನು ಪಠಿಸಬೇಕು. ಇದರಿಂದ ನಾವು ಎಲ್ಲ ತರಹದ ಸಂಪತ್ತನ್ನು ಪಡೆಯುವುದರಲ್ಲಿ ಸಂಶಯವೇ ಇಲ್ಲ. ಈಗ ಶ್ರೀ ವಾದಿರಾಜ ಸ್ವಾಮಿಗಳವರು ರಚಿಸಿದ ಲಕ್ಷ್ಮೀ ಹೃದಯವನ್ನು ನೋಡೋಣ. ಶ್ರೀದೇವಿ ತಾನು ಶ್ರೀಧಾಮನ್ನ ಮನೆಯಲ್ಲಿ ಆದಿ ಅಂತ್ಯಗಳಿಲ್ಲದಿರಲು ಚೌದ್ಯ ಸುಖರೂಪದಿಂದ ಅವಳಿಗೆ ವೇದವಾಲಿಗಳ ಓದುತ್ತಿರಲು ಅವಳಿಂದ ಹರಿಯು ಮೂರು ಮನೆಗಳಿಪ್ಪಾಲೆಯ ಕೇತನ ಭಯವಿಲ್ಲ, ಮೊದಲೇ ಉದಕವಿಲ್ಲ. ಆದ ಕಾರಣದಿಂದ ಮುದದಿ ತಾನಾದಳು, ಅಚ್ಚುತಗೆ ಅಂಬುದಿಯಾದಳು. ಆಗ ಮಹಾಲಕುಮಿ ಅಂಬರದ ಆಭರಣವಾದಳು, ಪೊಂಬಣ್ಣದ ಅಲೆಯಾದಳು. ಏನೆಂಬೆ ಇವಳ ಸಾಹಸಕ್ಕೆ? ಶ್ರೀ ಭೂದುರ್ಗೆಯರ ಆಲಿಸಿದನು ಹರಿಯು, ತಾ ಆಲದೆಲೆಯ ಮೇಲೆ ಮಲಗಿದನು. ಅಚ್ಯುತನ ಹೃದಯದಲೆ ಲಿಂಗ ವಿಶಿಷ್ಟರಾದ ಇನಿತು ಜೀವರ ಹಿಡಿ ತುಂಬಿಕೊಂಡು ತನಯನ 100 ವರ್ಷ ಪರ್ಯಂತದಿ ವನಜಾಕ್ಷ ವಟಪತ್ರ ಶಯನನಾಗಿ ಜನರೆಲ್ಲ ತಮ್ಮ ಗತಿಗೆ ತಕ್ಕ ಸಾಧನವ ಸಾಧಿಸಿಕೊಳ್ಳಲೆಂದು ಕರುಣಿ ಪುನರಪಿ ಸೃಷ್ಟಿಯ ಮಾಡುವೆನೆಂದು ಲಾಲನೆಗೆ ಪ್ರಕೃತಿಯ ಮಮತೆಯಿತ್ತು. ಗುಣತ್ರಯಾತ್ಮಕ ಸೂಕ್ಷ್ಮತತ್ವರಾಶಿಯ ಜೀವರನು ಸೃಜಿಸಿದ ಹಯವದನನು.